ನಿಟ್ಟಿನಲ್ಲಿ ಇಡೀ ತಂಡ ಮೊದಲನೇ ದಿವಸದಿಂದ ಇವತ್ತಿನ ತನಕನೂ ಈ ಸಿನಿಮಾಗೆ ಅಂಟ್ಕೊಂಡಿರೋದಿದೆ ಗೊತ್ತಾ, ಅವ್ರ ಕಮಿಟ್ಮೆಂಟು. ನನಗಷ್ಟೇ ಖುಷಿ ಆಗೋದೇನು ಅಂತಂತಂದರೆ, ಈ ಒಂದು ಕಾರ್ಯಕ್ರಮಕ್ಕೆ ಅಂದರೆ ಈ ಒಂದು ಶೋಗೂ ಕೂಡ ಎಷ್ಟು ಫಾಲೋ ಅಪ್ ಮಾಡಿ ಎಲ್ಲರನ್ನೂ ಕೂಡ ಇಷ್ಟು ಪ್ರೀತಿಯಿಂದ ಈ ಥರದೊಂದು ಅಡುಗೆ ಮಾಡಿದ್ದೀವಿ, ನಿಮಗೆ ಪ್ರೀತಿಯಿಂದ ಉಣಬಡಿಸ್ತಾ ಇದ್ದೀವಿ, ನೀವು ಬಂದು ಊಟ ಮಾಡಬೇಕು, ಊಟ ಮಾಡಿ ನನಗೆ ಹೇಳಬೇಕು ಅಂತ ಅನ್ನೋ ಅಂಥದ್ದು ಅಕ್ಕರೆ ಇದೆಯಲ್ಲ, ಅದು ನಮ್ಮಗಳ ಒಟ್ಟು ಮೇಲಿರುವಂಥ ಅಕ್ಕರೆನೂ ಹೌದು, ಅವ್ರಿಗೆ ತಮ್ಮ ತಮ್ಮ ಸಿನಿಮಾದ ಮೇಲಿರುವಂಥ ಅಕ್ಕರೆನೂ ಹೌದು. ಅವ್ರು ಎಷ್ಟು ಈ ಸಿನಿಮಾನ ಪ್ರೀತಿ ಮಾಡಿದ್ದಾರೆ ಅಂತ ಅನ್ನೋದಕ್ಕೆ each and every frame talks, each and every frame talks. ನಾನು ಆವಾಗಲೇ ಹೇಳ್ತಾ ಇದ್ದೆ, ಈ ಥರದ ಕೆಲವು ಸಿನಿಮಾಗಳು ಕಥೆ ಆಧಾರಿತವಾಗಿರುತ್ತೆ, ಮ್ಯೂಸಿಕಲ್ ಆಧಾರಿತವಾಗಿರುತ್ತೆ, ಆ್ಯಕ್ಷನ್ ಆಧಾರಿತವಾಗಿರುತ್ತೆ. ಆದರೆ ಕೆಲವು ಸಿನಿಮಾಗಳು, ತುಂಬ ಕೆಲವು ಸಿನಿಮಾಗಳು performance oriented, dialogue oriented, emotional oriented. ಈ cinema performance oriented, dialogue oriented, emotion oriented. ಇವರು ಇವ್ರ ಹೆಗಲ ಮೇಲೆ ಸಿಕ್ಕಾಪಟ್ಟೆ ಭಾರ. ನಾನು ಅದೇ ಹೇಳಿದೆ, ಇದು ಒಂದು ಹೆಚ್ಚು ಕಮ್ಮಿ ಒಂದು ಹತ್ತು ವರ್ಷ ಪಳಗದಂಥ ನಟ ನಟಿಯರು ಮಾಡ್ಬೋದ ಮಾಡಬೇಕಾದಂಥ ಒಂದು ಪಾತ್ರವನ್ನು ಮೊದಮೊದಲನೆಯ ಪ್ರಯತ್ನದಲ್ಲೇ ಅವ್ರ ಹೆಗಲ ಮೇಲೆ ಆ ಭಾರನ ಹೊತ್ಕೊಂಡಿರುವಂಥದ್ದು ಇದೆ ಗೊತ್ತಾ. ನಿಜಕ್ಕೂ ಈ ನಿಟ್ಟಿನಲ್ಲಿ ಪ್ರಣಮ್ ಅವರು ಮತ್ತು ಖುಷಿ ರವಿ ಅವರಿಗೆ.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಂಡ್ ರಂಗಾಯಣ ರಘು ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದ್ದಾರೆ. ಸೊ ಅವ್ರನ್ನ ಇಲ್ಲೇ ಇದ್ದಾರೆ, ನನ್ನ ಸಣ್ಣ ಪಾತ್ರ ಇದೆ, ಇವರೇ ಎಲ್ಲ ತಿಂದ್ಬಿಟ್ಟಿದ್ದಾರೆ. ಸೊ ಎಲ್ಲರೂ ಬಂದು ನೋಡೋಂಥ ಸಿನಿಮಾ. ತುಂಬಾ ವ್ಯಾಲ್ಯೂ ಸಿಸ್ಟಮ್ ಹೇಗಿರ್ಬೇಕು ಅಂತ ಮಕ್ಕಳು ತಿಳ್ಕೊಬೇಕು ಈ ಸಿನಿಮಾ ನೋಡಿ. So all youngsters should come and see this film. Thank you.
Thank you ಮಾ. Thank you, thank you.
ಎಲ್ರಿಗೂ ನಮಸ್ಕಾರ. ಈಗ ತಾನೇ Son Of ಮುತ್ತಣ್ಣ ನೋಡ್ಕೊಂಬಂದೆ. ಆ್ಯಂಡ್ ಲಾಸ್ಟಲ್ಲಿ ತುಂಬ ಇಮೋಷನಲ್ ಆಗೋಯ್ತು cinema. And I am very very happy for Pranam. ಆ ಪ್ರಣಮ್ ಫಸ್ಟ್ ಮೂವಿ ನಾನು ನೋಡ್ತಿರೋದು. ಆ್ಯಂಡ್ ನಿಜವಾಗ್ಲೂ ನಾನು ಪ್ರಣಮ್ ಕೇಳಿದ್ದು ಒಂದೇ ಫಸ್ಟು, ಇಷ್ಟು ಚೆನ್ನಾಗಿ ಅಳ್ತೀಯ ನೀನು, ನಂಗೆ ಗೊತ್ತೇ ಇರಲಿಲ್ಲ ಅಂತ. ಆ್ಯಂಡ್ ಎಲ್ಲರೂ ಅಳಿಸ್ಬಿಟ್ಟ ಕ್ಲೈಮ್ಯಾಕ್ಸಲ್ಲಿ. He's done a wonderful job and Khushi also has done a wonderful job. Sir ಬಗ್ಗೆ ಮಾತಾಡೋ ಮಾತಾಡೋಷ್ಟು ನಾನು ದೊಡ್ಡವನಿಲ್ಲ ನಾನು. It's a very very emotional journey and values ಇರುವಂಥ ಮೂವಿ ಇದು. ಎಲ್ಲ ಯಂಗ್ಸ್ಟರ್ಸ್ ಬಂದು ನೋಡಬೇಕು. ಬರೀ ಮೂರೇ ಜನ ನಾಲ್ಕೇ ಜನ ಕ್ಯಾರೆಕ್ಟರ್ ಇಟ್ಕೊಂಡು ಎರಡೂವರೆ ಅವರ್ ಹೆಂಗ್ ಹೋಯ್ತು ಅಂತ ನಿಜವಾಗ್ಲೂ ನಂಗೆ ಗೊತ್ತೇ ಆಗಿಲ್ಲ ನಂಗೆ. Actually it was he carried the movie and sir they both carry the whole movie from first ಫ್ರೇಮಿಂದ last ಫ್ರೇಮ್ವರೆಗೆ. ಇಬ್ಬರೇ ಹೆಂಗ್ ಹೋಯ್ತು ಅಂತಲೇ ಗೊತ್ತಾಗಿಲ್ಲ ನನಗೆ. And it was very nice. ನನ್ನ ತಲೆಯಲ್ಲಿ ಇವಾಗ ಕ್ಯಾಪ್ಟನ್ ಕ್ಯಾಪ್ಟನ್ ಓಡ್ತಾ ಇದೆ ಅವಾಗಿಂದ, ಬರೀ ಕ್ಯಾಪ್ಟನ್ ಸರ್. ಇನ್ಮೇಲೆ ನಿಮ್ಮನ್ನು ನೋಡಿ ನಾನು ಕ್ಯಾಪ್ಟನ್ ಕ್ಯಾಪ್ಟನ್ ಅಂತ ಕರಿಬೇಕನ್ಸುತ್ತೆ. ಆ್ಯಂಡ್ ಡೈರೆಕ್ಟರ್ ಸರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಯಾವತ್ತೋ ಒಂದು ಸಿನಿಮಾ ನೋಡ್ಬಿಟ್ಟು ಆಚೆ ಬಂದು ಏನೋ ಒಂದು ಇರಬೇಕಲ್ಲ. ಸೊ ಸರ್ ಕ್ಯಾಪ್ಟನ್, ನಿಮ್ಮ ನೆಕ್ಸ್ಟ್ ಸಿನಿಮಾ ನಾವು ಮಾಡ್ತಾ ಇದ್ದೀನಿ ಸರ್ ಜೊತೆ. ಸೊ ಸರ್ ಕ್ಯಾಪ್ಟನ್ ಅಂತ ನಾನೇ ಕರಿತೀನಿ ನಿಮಗೆ. And wishing the team all the best. And I want every youngster, every family to come and watch this movie and support Kannada movies.
ಈ ಥರ ಸಿನಿಮಾಗಳು ಅಪರೂಪ ಬರೋದು, but it's very well made, lot of values for parents. ಬಂದು ಎಲ್ಲರೂ ನೋಡಿ, ನಮ್ಮ ಬ್ರದರ್ಗೆ ಆಶೀರ್ವಾದ ಮಾಡಿ. I'll be very happy. Thank you so much. Thank you.
Son of Muthanna ಸಂಬಂಧಗಳ ಕುರಿತಾದಂಥ ಒಂದು ಸುಂದರವಾದ ಚಿತ್ರ. ಆ್ಯಕ್ಚುಲಿ ಈ ಸಿನಿಮಾ ನೋಡ್ಬೇಕಾದ್ರೆ ನನಗೆ ಎಲ್ಲ ಈ ನಾಸ್ಟಾಲ್ಜಿಕ್ ಫೀಲಿಂಗ್ ಅಂತ ನಾವು ಏನು ನನ್ನ ಮೊದಲನೇ ಸಿನಿಮಾ ಜ್ಞಾಪಕಕ್ಕೆ ಬಂದ್ಬಿಡುತ್ತೆ. ಅದಕ್ಕೆ ಕಾರಣ ಏನು ಅಂದರೆ ನಮ್ಮ ಪ್ರಣಾಮು. ನಾನು ಫಸ್ಟ್ ಟೈಮ್ ಸಿಕ್ಸರ್ ಸಿನಿಮಾ ಮಾಡಿದಾಗ ನಮ್ಮ ಪ್ರಜ್ವಲ್ ಜೊತೆ ನಾವಿಬ್ಬರು ಹೊಸಬ್ರು. ಆವಾಗ ಚಿಕ್ಕ ಹುಡುಗ ಪ್ರಣಾಮು, ಇವತ್ತು ದೊಡ್ಡ ಇತ್ತು, ಇಷ್ಟು ಎತ್ತರಕ್ಕೆ ಹೆಚ್ಚು ಕಮ್ಮಿ ಪ್ರಜ್ವಲ್ಗಿಂತ ಎತ್ತರ ಬೆಳೆದು ಬಿಟ್ಟಿದ್ದಾನೆ. ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ಯಾ ಪ್ರಣಾಮ್.
Thank you sir.
Natural performances ಎಲ್ಲ ತುಂಬ ನ್ಯಾಚುರಲ್ ಆಗಿದೆ. ನಾವೇನೋ ಸಿನಿಮಾ ನೋಡ್ತಾ ಇದೀವಿ ಅನ್ಸಲ್ಲ, ಆ ಕ್ಯಾರೆಕ್ಟರ್ಗಳ ಜೊತೆನಲ್ಲೇ ನಾವು ಟ್ರಾವೆಲ್ ಆಗ್ತಾ ಹೋಗ್ತೀವಿ. ಎಲ್ಲೋ ನಮ್ಮ ಪಕ್ಕದ ಮನೇಲಿ ನಡೀತಾ ಇರೋಂಥ ಒಂದು ಕಥೆ ಅನ್ನೋ ಥರ ನಮ್ಮನ್ನ ಇನ್ವಾಲ್ವ್ ಮಾಡ್ಕೊಂಡು ಹೋಗುತ್ತೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಡೈರೆಕ್ಟ್ರು. ಫಸ್ಟ್ ಪಿಕ್ಚರ್ ಆದ್ರೂ ತುಂಬ ಚೆನ್ನಾಗಿ ನೆರೇಟ್ ಮಾಡಿದ್ದಾರೆ. ಡೈಲಾಗ್ಸು ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ತುಂಬ ಮನಸ್ಸಲ್ಲಿ ಕಾಡುವಂಥ ಕೆಲವು ಡೈಲಾಗ್ಸ್ಗಳಿದೆ. ಚಿತ್ರ ಎಷ್ಟು ನಮ್ಮನ್ನು ನಗಿಸುತ್ತೋ ಅಷ್ಟೇ ಎಮೋಷನಲ್ ಆಗಿ ಕೂಡ ಮಾಡುತ್ತೆ. ಖುಷಿ ರವಿ ಅವರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಇನ್ನು ರಘು ಸರ್ ಬಗ್ಗೆ ಇನ್ನೇನು ಹೇಳಂಗೇ ಇಲ್ಲ, ಅವ್ರು ಹೆಂಗೆ ಆ್ಯಕ್ಟ್ ಹೆಂಗೆ ಮಾಡ್ತಾರೆ ಅಂತ ಇಡೀ ಕರ್ನಾಟಕ ಗೊತ್ತಿರೋವಂಥದ್ದು. ಸರ್ ತುಂಬ ಚೆನ್ನಾಗಿದೆ, ತುಂಬಾ ಎಮೋಷನಲ್ ಆಗಿದೆ ಸಿನಿಮಾ. ಒಳ್ಳೇದಾಗಲಿ.
Thank you sir.
ಒಳ್ಳೆ ಒಳ್ಳೆ ಫ್ಯಾಮಿಲಿ ಇರೋ ಥರ ಕಾಣಿಸ್ತಾ ಇದೆಯಾ, ಒಳ್ಳೆ ಕನ್ನಡಕ್ಕೊಬ್ಬ ಫ್ಯಾಮಿಲಿ ಇರೋ ಸಿಕ್ಕಿದ್ದಾರೆ ಅಂತ ಹೇಳೋದು.
Thank you sir.
ಒಳ್ಳೇದಾಗಲಿ ಎಲ್ಲರಿಗೂ.
Thank you sir. Thank you so much sir.
Thank you sir, thank you.
Thank you sir. Thank you, thank you, thank you.
Hi ಎಲ್ರಿಗೂ ನಮಸ್ಕಾರ. Son Of ಮುತ್ತಣ್ಣ ನೋಡ್ಕೊಂಡು ಬಂದೆ. ಮನಸ್ಸಿಗೆ ತುಂಬ ಫೀಲ್ ಆಯಿತು, ತುಂಬ ಹಗುರ ಅನಿಸ್ತು ಸಿನಿಮಾ ನೋಡ್ಕೊಂಡು ಬಂದಾಗ. ಆ, ಪ್ರಣಮ್ ಅವರಾಗಿರಲಿ, ಖುಷಿ ಮೇಡಮ್ ಅವರಾಗಿರಲಿ, ರಂಗಾಯಣ ರಘು ಸರ್ ಆಗಿರಲಿ, ಅದ್ಭುತವಾಗಿ ಸ್ಕ್ರೀನ್ ಮೇಲೆ ಕಾಣಿಸ್ಕೊಂತಾರೆ. ಪ್ರಣಮ್ ಅವ್ರ ಸ್ಕ್ರೀನ್ ಪ್ರೆಸೆನ್ಸ್ ನೋಡಿ ತುಂಬ ಖುಷಿ ಆಯಿತು. ಅವ್ರ ಡೈಲಾಗ್ ಡೆಲಿವರಿ ಆಗಿರಲಿ, ಅವ್ರ ಹೇಳೋ ಡೈಲಾಗ್ಸಲ್ಲಿ ತುಂಬ ವಾಮ್ತ್ ಇತ್ತು. ತುಂಬ ಖುಷಿ ಆಗುತ್ತೆ. ಒಂದು ಒಳ್ಳೆ ಸಿನಿಮಾ ನೋಡ್ಕೊಂಡ್ ಬಂದಿದ್ದೀವಿ. ದಯವಿಟ್ಟು ಎಲ್ಲರೂ ಹೋಗಿ ಪ್ರೋತ್ಸಾಹ ಮಾಡಿ, ಥಿಯೇಟ್ರಿಗೆ ಹೋಗ್ಬಿಟ್ಟು ನೋಡಿ ಅಂತ ಕೇಳ್ಕೊತೀನಿ. Thank you.
ಆ, ಎಲ್ರಿಗೂ ನಮಸ್ಕಾರ. ಪ್ರಣಾಮ್ ಅವ್ರ ಆ್ಯಕ್ಟಿಂಗು ಮತ್ತು ರಂಗಾಯಣ ರಘು ಆ್ಯಕ್ಟಿಂಗ್ ಅದೆಲ್ಲನೂ ಕಂಪ್ಲೀಟ್ಲಿ ಭಾಳ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸು. ಒಂದು ಅಪ್ಪ ಮಗನ ಸಂಬಂಧ ಹೊಟ್ಟೆಲಿ ಹುಟ್ಲೇಬೇಕು ಅನ್ನೋದು ಏನಿಲ್ಲ, ಅಷ್ಟು ನೀಟಾಗಿ ಎಕ್ಸ್ಪ್ರೆಷನ್ಸ್ ಎಲ್ಲ ಭಾಳ ಚೆನ್ನಾಗಿತ್ತು. ಆ್ಯಂಡ್ ನಾನು ನಮ್ಮ ಅಪ್ಪನ ನೆನೆಸ್ಕೊಳೋ ಥರ ಫೀಲ್ ಆಯಿತು ನಮಗೆಲ್ಲನೂ. Khushi looks very good on screen and cinema ಬಹಳ ಚೆನ್ನಾಗಿದೆ. ಒಂದು ಸಿನಿಮಾ ಮಾಡೋದ್ರಿಂದ ಬಹಳ ಕಷ್ಟ ಇರುತ್ತೆ, ಅದೆಲ್ಲ ನಮಗೆಲ್ಲ ಗೊತ್ತು. ಜನರಲ್ಲಿ ಇಷ್ಟೇ ನಾನು ಕೇಳ್ಕೊಳೋದು, ಎಲ್ಲ ಸಿನಿಮಾಗಳನ್ನ ಬಂದು ಪ್ರೋತ್ಸಾಹ ಮಾಡಿ, ಸಪೋರ್ಟ್ ಮಾಡಿ, ಥಿಯೇಟ್ರಿಗೆ ಬಂದು ಸಿನಿಮಾಗಳು ನೋಡಿ ಅಂತ ಈ ಮೂಲಕ ನಾನೆಲ್ಲ ನಿಮ್ಮನ್ನು ಕೇಳ್ಕೊತೀನಿ. Thank you so much.
ನಮಸ್ಕಾರ ಎಲ್ರಿಗೂ. ಸೊ ನನಗೆ ಈ ಸಿನಿಮಾನಲ್ಲಿ ಫಸ್ಟು ಇಷ್ಟ ಆಗಿದೆ ಅಂದರೆ ಪ್ರಣಮ್ ಸರ್ ಅವ್ರದ್ದು ತುಂಬ ಸಟಿಲ್ ಆ್ಯಕ್ಟಿಂಗ್. ಅಂದರೆ ಎಲ್ಲೂ ತುಂಬ ಟ್ರೈ ಮಾಡಿ ಟ್ರೈ ಮಾಡ್ತಾ ಇದ್ದಾರೆ ಅಂತ ಅನ್ಸಿಲ್ಲ ನಂಗೆ, ತುಂಬ ನ್ಯಾಚುರಲ್ ಅಂತ ಅನಿಸ್ತು. ರಂಗಾಯಣ ರಘು ಸರ್ ಅಂತೂ ಅವರು ಇವಾಗ ಆಲ್ರೆಡಿ ಪ್ರೂವ್ ಮಾಡಿದ್ರು ವೆಟರನ್ ಅಂತ. ಅವರು ಫ್ರೇಮ್ ಮೇಲೆ ಬಂದಿದ ತಕ್ಷಣ ಒಂದು ಎನರ್ಜಿ ಬರುತ್ತೆ. ಸೊ ಕೆಮಿಸ್ಟ್ರಿ ಏನಿದೆ ಅಪ್ಪ ಮಗನ ಮಧ್ಯ, ಅದು ನನಗೆ ಎಷ್ಟೊಂದು ಜಾಗಗಳಲ್ಲಿ ತುಂಬ ಮುಟ್ತು. So that was the highlight of the film for me. And Khushi ma'am, you done a really great job. You look amazing on screen. So ಈ ಸಿನಿಮಾನಲ್ಲಿ ಸಂಬಂಧಗಳ ಬಗ್ಗೆ ಏನು ಹೇಳಕ್ ಹೋಗಿದಾರಲ್ಲ, ಅದು ತುಂಬ ಪ್ಯೂರ್ ಆಗಿದೆ ವಿಷಯ. ಸೊ ಆ ವಿಷಯನ ನೋಡೋದಕ್ಕೆ, ಆಮೇಲೆ ಈ ಸಂಬಂಧನ ಎಕ್ಸ್ಪೀರಿಯನ್ಸ್ ಮಾಡೋಕ್ಕೆ ಜನ ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ. Thank you.
Hi, ಎಲ್ಲರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ಇಡೀ ಟೀಮ್ಗೆ ನಾನು ಸಾರಿ ಕೇಳ್ತೀನಿ, ಯಾಕಂದರೆ ಜಕ್ಕೂರ್ ಏರ್ಪೋರ್ಟ್ ಕಡೆ ಹೋಗಿದ್ದೆ, ಹೆಬ್ಬಾಳ್ ಫ್ಲೈಓವರ್ ಟ್ರಾಫಿಕ್ ನಿಮಗೆ ಗೊತ್ತಿರುತ್ತೆ. ಇಪ್ಪತ್ತು ನಿಮಿಷ ಇಂದ ಮೂವತ್ತು ನಿಮಿಷ ಲೇಟ್ ಬಂದೀನಿ. ಸಾರಿ ಫಾರ್ ಪ್ರಣವ್, ಸಾರಿ, ಇಡೀ ಟೀಮಿಗೆ ಸಾರಿ ಕೇಳ್ತೀನಿ.
ಇಲ್ಲ ಇಲ್ಲ, ನೀವೇ.
ತುಂಬ ಭಾರ ಆಗಿದೆ ಹಾರ್ಟು, ಅಷ್ಟು ಟಚ್ ಆಯಿತು ನನಗೆ ಸಿನಿಮಾ. ಯಾಕಂದರೆ ಪರ್ಸನಲ್ ರೀಸನ್ಸಿಂದ ಇರ್ಬೋದು, ಇದಿರ್ಬೋದು, ನಂಗೆ ಗೊತ್ತಿಲ್ಲ, ಬಟ್ I felt very, ಯಾಕಂದರೆ ಈ ನಮ್ಮ ಅರ್ಬನ್ ಸಿಟೀಸಲ್ಲಿ ಅಥವಾ ನಮ್ಮ ಹಳ್ಳಿಗಳಲ್ಲಿ ನೋಡ್ ನಾವು ನಾವು ತುಂಬ ನೋಡ್ತಿರೋದಿದೆ, ಮಕ್ಕಳನ್ನ ಎಷ್ಟು ಚೆನ್ನಾಗಿ ತಂದೆ ತಾಯಿಯರು ಸಾಕಿರ್ತಾರೆ, ಎಷ್ಟು ಸ್ಯಾಕ್ರಿಫೈಸಸ್ ಮಾಡ್ತಾರೆ, ಎಲ್ಲ ಬಿಟ್ಟು ಫೈನಲಿ ಅವರಿಗೆ ನಾವು ಅದೇ ಸ್ಯಾಕ್ರಿಫೈಸಸ್ ಕೊಡಬೇಕಾದಾಗ ನಾವು ಅದು ಕೊಡೋದಿಲ್ಲ, ಅದನ್ನು ನಾವು ಮಾಡೋದಿಲ್ಲ, ಅದನ್ನು ಅವರನ್ನು ಬಿಟ್ಬಿಡ್ತೀವಿ. ಆ ಇದನ್ನ ಡೈರೆಕ್ಟರ್ ತುಂಬಾ ಬ್ಯೂಟಿಫುಲ್ ಆಗಿ ತೋರಿಸಿದ್ದಾರೆ ಸ್ಕ್ರೀನ್ ಮೇಲೆ. ಅದು ಮಕ್ಕಳಲ್ದೆ ಒಬ್ಬ ಸಾಕು ಮಗ, ಒಬ್ಬ ಸಾ ಒಬ್ಬ ಸಾಕು ತಂದೆಯ ರೂಪದಲ್ಲಿ ಸಿನಿಮಾದಲ್ಲಿ ಕೊಟ್ಟಿರೋದು ಇನ್ನೂ ಹಾರ್ಟ್ ಟಚಿಂಗ್ ಆಗಿದೆ. ಆ ಇಲ್ಲಿ ಖುಷಿ ಅವರ ಹಾಗೂ ಪ್ರಣವ್ ಅವರ ಕೆಮಿಸ್ಟ್ರಿ ಒಂದು ತುಂಬಾ ಬ್ಯೂಟಿಫುಲ್ ಆಗಿ ಇಷ್ಟ ಇಷ್ಟ ಆದ್ರೆ, ಇನ್ನೊಂದು ರಂಗಾಯಣ ರಘು ಸರ್ ಅಂಡ್ ಪ್ರಣವ್ ಅವರ ಕೆಮಿಸ್ಟ್ರಿ ತುಂಬಾ ಇಷ್ಟ ಆಗುತ್ತೆ, ತುಂಬಾ ಹಾರ್ಟ್ ಟಚಿಂಗ್ ಅಂತ ಅನ್ಸುತ್ತೆ. ಅಷ್ಟು ನ್ಯಾಚುರಲ್ ಆಗಿ ಮಾಡಿದ್ದಾರೆ ಪ್ರಣವ್ ಅವರು. ಯಾಕಂದ್ರೆ ರಂಗಾಯಣ ರಘು ಸರ್ ಜೊತೆ ಸ್ಕ್ರೀನ್ ಮುಂದೆ ನಿಂತ್ಕೊಂಡಾದಾಗ ಅವ್ರ ಜೊತೆ ಆಕ್ಟ್ ಮಾಡ್ಬೇಕಾದ್ರೆ ಅಷ್ಟು ನ್ಯಾಚುರಲ್ ಆಗಿ ಆಕ್ಟ್ ಮಾಡ್ಬೇಕು ಅಂದ್ರೆ ಅದ್ರ ಹಿಂದೆ ಎಷ್ಟು ಎಫರ್ಟ್ ಹಾಕಿದ್ದಾರೆ ಅನ್ನೋದು ನಮಗೆ ನಿಜವಾಗ್ಲೂ ಸ್ಕ್ರೀನ್ ಮೇಲೆ ಕಾಣುತ್ತೆ. I wish whole team ತುಂಬಾ ಬ್ಯೂಟಿಫುಲ್ ಆದ ಸಿನಿಮಾನ ಕನ್ನಡ ಇಂಡಸ್ಟ್ರಿ ಕೊಟ್ಟಿದ್ದೀರಾ. I wish a great success to the team. Thank you.
Thank you, thank you, thank you, thank you, thank you.
Captain.
ತುರ್ರ.
ತುರ್ರ. ಎಲ್ಲರಿಗೂ ನಮಸ್ಕಾರ. ತುಂಬ ವಿಶೇಷವಾದ ಸಿನಿಮಾ. ಅಪ್ಪ ಮಗನ ಬಗ್ಗೆ ತುಂಬ ಒಳ್ಳೆ ಒಂದು ಲೈನ್ ಇದೆ. ತುಂಬ ಚೆನ್ನಾಗಿ ಹೇಳೋದು ಕತೆ ಬಂದು ಇಮೋಷ್ನಲ್ ಆಗಿದೆ. ಆ್ಯಂಡ್ ನನಗೆ ತುಂಬ ನನಗೆ ತುಂಬ ದೊಡ್ಡವ್ರಿಗೆ ಇವಾಗ ತುಂಬ ಜಾಸ್ತಿ ಗೌರವ ಕೊಡಬೇಕು, ಇನ್ನೂ ಚೆನ್ನಾಗಿ ನೋಡ್ಕೊಬೇಕು ಅಂತ ನನಗೆ ಸೀರಿಯಸ್ ಈ ಸಿನಿಮಾ ಆದ್ಮೇಲೆ ನನಗೆ ಆ- ಅದೊಂದು ಫೀಲಿಂಗ್ ಬಂತು. ಸಿನಿಮಾ ನೀವು ಬಂದು ನೋಡಲೇಬೇಕು, ಯಾಕಂದರೆ ವ್ಯಾಲ್ಯೂಸ್, ಫ್ಯಾಮಿಲಿ ವ್ಯಾಲ್ಯೂಸ್ ನಿಮಗೆ ಚೆನ್ನಾಗಿ ಅರ್ಥ ಆಗುತ್ತೆ. ಅದು ಬಿಟ್ಟು ಫ್ಯಾಂಟಾಸ್ಟಿಕ್ ಡ್ಯಾನ್ಸರ್, ಫ್ಯಾಂಟಾಸ್ಟಿಕ್ ಆ್ಯಕ್ಟರ್, ಒಳ್ಳೆ ಸ್ನೇಹಿತ. ಸೊ ಅದು ಅದು last, but first is good actor, great dancer and a beautiful girl with great performance. ನಿಜವಾಗ್ಲೂ ಎಲ್ಲರದು ಒಂದು ಒಳ್ಳೆ ಕೆಮಿಸ್ಟ್ರಿ ಇತ್ತು, ಒಳ್ಳೆ ಆ, ಒಂದು ಒಳ್ಳೆ ಯೂನಿಟ್ ಅಂತ ಅನಿಸ್ತು ನೋಡಬೇಕಾದ್ರೆ. ತುಂಬ ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ಸಿನಿಮಾ ಮಂದಿರಕ್ಕೆ ಬಂದು ಎಲ್ಲರೂ ನೋಡ್ಬೇಕು ಸಿನಿಮಾ. ಹೇಳ್ರಿ. Thank you, thank you, thank you sir. All the best. Thank you.
First of all, ತುಂಬ ತುಂಬ ಒಳ್ಳೆ performances by all three of you. I think ಒಂದು ತುಂಬ ದಿನ ಆದಮೇಲೆ ಒಂದು ಇಷ್ಟು clean and neat family entertainer ನೋಡಿದ್ದೀವಿ. ಆ್ಯಂಡ್ I think ನಾನು ಆ ಸ್ಟೇಜ್ ಆಫ್ ಲೈಫಲ್ಲಿ ಇದ್ದೀನಿ ವೇರ್ ನಾನು ನನ್ನ ತಂದೆ ತಾಯಿನ ಮಕ್ಕಳಾಗಿ ನೋಡ್ತಾ ಇದ್ದೀನಿ. So I think your father and son bond ನೋಡಿ ತುಂಬ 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 ಇಷ್ಟ ಆಯಿತು. And I think there's one scene where ನೀವು ಹೋಗಿ ಆ, ನಿಮ್ಮ ಅಪ್ಪನ ಹತ್ರ ಮಾತಾಡ್ತೀರಾ. I think that still I still feeling ಅಲ್ಲಿ ಎಮೋಷನಲ್ ಅದು ನೋಡಿದ್ಮೇಲೆ. ಸೊ ಮನೆಗೆ ಹೋಗಿ ಆ, ನಮ್ಮ ಅಪ್ಪನಿಗೆ ಒಂದು ದೊಡ್ಡ ಹಗ್ ಕೊಡಬೇಕು ಅಂತ ಅನ್ಕೊಂಡಿದ್ದೀನಿ. So thank you so much, such a beautiful film. Thank you sir. ಎಲ್ಲರೂ ಹೋಗಿ ನಿಮ್ಮ ಅಪ್ಪ ಅಮ್ಮನ ಜೊತೆ ಪ್ಲೀಸ್ ಪಿಕ್ಚರ್ ನೋಡಿ. Thank you. Thank you.
Hello, ಎಲ್ಲರೂ ಈಗ ಇಷ್ಟೊತ್ತು ಎಲ್ಲರೂ ಮಾತಾಡೋದು ಕೇಳಿರ್ತೀರಾ. ಸಿನಿಮಾ ಬಗ್ಗೆ ಒಂದು ಒಪಿನಿಯನ್ ಈಗಾಗಲೇ ಬಂದಿರುತ್ತೆ ಎಲ್ರಿಗೂ. ನಂದು ಅದೇ ಒಪಿನಿಯನ್ನು. ನಮ್ಮ ಶ್ರೀಕಾಂತ್ ಅವ್ರ ಸಿನಿಮಾ ತುಂಬ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ, ತುಂಬ ಭಾವುಕವಾಗಿದೆ. ಮುಖ್ಯವಾಗಿ ನಿರ್ದೇಶಕರೇ ಇಂಪಾರ್ಟೆಂಟ್ ಈ ಸಿನಿಮಾಗೆ. ಅವ್ರು ಎಳೆದಿರ್ತಕ್ಕಂಥ ಸೀನ್ಗಳು, ಬರೆದಿರ್ತಕ್ಕಂಥ ಸಂಭಾಷಣೆ ತುಂಬ ಚೆನ್ನಾಗಿದೆ. ಎರಡು ಪಾತ್ರಗಳನ್ನ ಸೃಷ್ಟಿ ಮಾಡಿ, ತಂದೆ ಮಗನ ಪಾತ್ರನ ಸೃಷ್ಟಿ ಮಾಡಿ ಅದರಲ್ಲಿ ಬರ್ತಕ್ಕಂಥ ಸನ್ನಿವೇಶಗಳು, ಆ ಭಾವನೆಗಳು ಬಹಳ ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿದ್ದಾರೆ Srikanth. Thank you very much.
Thank you, ನಿಮ್ಮ ಆಶೀರ್ವಾದ.
ಸ ಪ್ರಣಾಮ್ಗೆ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಇರ್ತಕ್ಕಂಥ ಒಂದು ಪಾತ್ರ ಕೊಟ್ಟಿದ್ದೀರಾ. ಅವನು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾನೆ. ವೆರಿ ನೈಸ್, ಒಂದು ಫ್ಯಾಮಿಲಿ ಎಂಟರ್ಟೈನರು. ಖಂಡಿತವಾಗ್ಲೂ ಫ್ಯಾಮಿಲಿ ಎಲ್ಲರೂ ಬಂದು ನೋಡ್ತಕ್ಕಂಥ ಒಂದು ಸಿನಿಮಾ ಈ ಸಿನಿಮಾ.
ಖುಷಿ ರವಿಯವರು, ರಂಗಾಯಣ ರಘು ರಂಗಾಯಣ ರಘು ಅಂತೂ ಅದ್ಭುತವಾಗಿ ಅಭಿನಯಿಸಿದ್ದಾರೆ. ಅವ್ರ ಬಗ್ಗೆ ಹೇಳಬೇಕಾಗಿಲ್ಲ ನಾವು. ಬಟ್ ನೋಡ್ತಾ ಇದ್ದಾಗ ಸ್ಕ್ರೀನ್ ಮೇಲೆ ಭಾಳ ಖುಷಿ ಆಗುತ್ತೆ ಅವ್ರ ಅಭಿನಯ ನೋಡ್ತಾ ಇದ್ದರೆ. ಅಷ್ಟು ಸೊಗಸಾಗಿ ಮೂಡಿ ಬಂದಿದೆ ಪಾತ್ರಗಳೆಲ್ಲ. ಆ, ಸಣ್ಣ ಸಣ್ಣ ಪಾತ್ರಗಳಾದರೂ ಸುಚೇಂದ್ರ ಪ್ರಸಾದ್ ಆಗ್ಬೋದು, ಶ್ರೀನಿವಾಸ ಪ್ರಭು, ಸಣ್ಣ ಸಣ್ಣ ಸನ್ನಿವೇಶಗಳು ಬಂದರೂ ಎಲ್ಲ ಮನಸ್ಸಲ್ಲಿ ನಿಲ್ಲುವಂಥ ಒಂದು ಪಾತ್ರಗಳಾಗಿದೆ. ಸಂಗೀತ ಚೆನ್ನಾಗಿದೆ, ಹಿನ್ನೆಲೆ ಸಂಗೀತ ಚೆನ್ನಾಗಿದೆ, ಆ, ಹಾಡುಗಳು ಚೆನ್ನಾಗಿ ಮೂಡಿ ಬಂದಿದೆ. ಎಲ್ಲ ನಾನೇನೇ ಹೇಳಿದ್ರು ಅವ್ರ ಅಪ್ಪ ಹೇಳ್ತಾವನೆ ಅಂತ ಅನ್ಕೊಬೋದು. ನಾನು ಹಾಗೆಲ್ಲ ಹೇಳೋನಲ್ಲ, ಸತ್ಯ ಹೇಳ್ತಾ ಇದ್ದೀನಿ. ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಸಿನಿಮಾ, ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಖಂಡಿತವಾಗ್ಲೂ ಎಲ್ಲ ಫ್ಯಾಮಿಲಿ ಎಲ್ಲರೂ ಬಂದು ಕನ್ನಡ ಸಿನಿಮಾನ ಥಿಯೇಟ್ರಲ್ಲಿ ನೋಡಿ ಅಂತ ಕೇಳ್ಕೊತೀನಿ. ನಮಸ್ಕಾರ.
ನಮಸ್ಕಾರ ಎಲ್ರಿಗೂ. ಆ, ನಾನು ಮೊದಲನೇ ದಿವಸನೇ ಮಾತಾಡಿದೆ, ಫಸ್ಟ್ ಡೇ ಫಸ್ಟ್ ಶೋ ಸಿನಿಮಾ ನಾನು ನೋಡಿದೆ. ಯೂಶಲಿ ಆಗ್ಲೂ ಹೇಳಿದ್ದೆ, ಯೂಶಲಿ ಒಬ್ಬ ಅಣ್ಣನಾಗಿ ತಮ್ಮನ್ನ ತಪ್ಪುಗಳನ್ನ ಕಂಡಿಡಿಯೋದಕ್ಕೆ ಕಾಯ್ತಿರ್ತೀವಿ ಅಂತ. ಬಟ್ ಈ ಸಿನಿಮಾ ಅಲ್ಲಿ ಒಂದ್ ತಪ್ಪು ಕಂಡಿಡಿಯೋಕ್ಕಾಗಿಲ್ಲ, ಅಷ್ಟು ಅದ್ಭುತವಾಗಿ ಮಾಡಿದಾನೆ. ಆಕ್ಚುಲಿ ಸರ್ಪ್ರೈಸಿಂಗ್, ಅವ್ನ್ ಸ್ವಲ್ಪ ಶೈ, ಸಿನಿಮಾ ಅಲ್ಲಿ ಆ, ಇಷ್ಟು ಆ, ಅದ್ಭುತವಾಗಿ ಏನು ಇನ್ಹಿಬಿಷನ್ಸ್ ಇಲ್ಲದೆ ಆಕ್ಟಿಂಗ್ ಮಾಡಿರೋದು ನೋಡೋದಕ್ಕೆ ಬಹಳ ಸಂತೋಷ ಆಯ್ತು. ಆ, ಮೊದಲನೇ ಸಲ ನಾನು ಸಿನಿಮಾ ನೋಡಿದಾಗ ನಾನು ಬಹಳ ಭಾವುಕನಾಗಿದ್ದೆ ಕ್ಲೈಮ್ಯಾಕ್ಸ್ ಅಲ್ಲಿ. ನಾವು ಹೇಳೋದ್ಕಿಂತ ಹೆಚ್ಚಾಗಿ ಆ, ಎಲ್ಲರ ಪ್ರತಿಕ್ರಿಯೆ ನೋಡ್ತಿದ್ರೆ ಆ, ತುಂಬಾ ಸಂತೋಷ ಆಗುತ್ತೆ. ಅಂಡ್ ಇಂಥ ಸಿನಿಮಾಗಳಿಗೆ ನಿಮ್ಮೆಲ್ಲರ ಸಪೋರ್ಟ್ ಸಿಕ್ಕಾಗ ಆ, ಇಂಥ ತಂಡಗಳಿಗೆ ಈ ತರ ಇನ್ನೂ ಒಳ್ಳೆ ಸಿನಿಮಾಗಳು ಆ, ಮಾಡೋ ಧೈರ್ಯ ಬರುತ್ತೆ. ಸೊ ಈಗ ತನಕ ಬಂದಿರೋ ಪ್ರತಿಕ್ರಿಯೆಗೆ ತುಂಬಾ ದೊಡ್ಡ ಧನ್ಯವಾದಗಳು. ಆ, ನಾನು ರಘು ಸರ್ ಸಿಕ್ಸರ್ ಅಲ್ಲಿ ಕೆಲಸ ಮಾಡಿದ್ವಿ. ಅವತ್ತಿಂದ ಇವತ್ತಿನವರೆಗೂ ನಾನು ಕೋಸ್ಟರ್ ಅಲ್ಲ, ಅವ್ರ ಫ್ಯಾನ್ ಆಗೇನೆ ಸಿನಿಮಾಗಳು ಅವ್ರ ಜೊತೆ ಆಕ್ಟಿಂಗ್ ಮಾಡ್ತಿದ್ರು ಅವ್ರನ್ನೇ ನೋಡ್ತಾ ಕೂತಿರ್ತೀನಿ ನಾನು. ಸೊ ಅಷ್ಟು ಅದ್ಭುತವಾದ ನಟ. ಎಲ್ಲರೂ ಸಿನಿಮಾ ಅಲ್ಲಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಂಡ್ thank you ಈ ಪ್ರೀತಿಗೆ, ಆ, ಈ ಸಿನಿಮಾಗೆ ನೀವು ಬೆನ್ನೆಲುಬಾಗಿ ಸಪೋರ್ಟ್ ಮಾಡಿ ಇನ್ನೂ ಬಂದು ನುಗ್ಗಿ ಥಿಯೇಟರ್ಸ್ ಅಲ್ಲಿ ಸಿನಿಮಾಗಳನ್ನ, ಕನ್ನಡ ಸಿನಿಮಾಗಳನ್ನ ನೋಡಿ ಅಂತ ಕೇಳ್ಕೊಂತೀನಿ. Thank you.
Mic ಎತ್ಕೊಳ್ಳಿ.
ಎಲ್ರಿಗೂ, ಎಲ್ಲ ಸಿನಿಮಾದವ್ರಿಗೂ, ಆತ್ಮೀಯರಿಗೆ ಮತ್ತು ಸ್ನೇಹಿತರಿಗೆ ಎಲ್ಲರಿಗೂ ಮೊದಲಿಗೆ ಆ, ಬಂದಿರೋ ಎಲ್ಲರಿಗೂ ಧನ್ಯವಾದ. ಆಮೇಲೆ ನಾನು ನಿಜವಾಗ್ಲೂ ನಾನು ಡಬ್ಬಿಂಗ್ ಮಾಡಿದ್ದಷ್ಟೇ, ಆಮೇಲೆ ನನಗೆ ಇದ್ರದ್ದೇನೋ ನಾನು ನೋಡಿರಲಿಲ್ಲ. ನಾನು ಇವತ್ತು ನೋಡಿ ನನಗೆ ಭಾಳ ಖುಷಿ ಆಯ್ತು ಪ್ರಣಮ್. ಆ, ನಮಗೆಲ್ಲ ನಲ್ವತ್ತು ನಲ್ವತ್ತೈದು ವರ್ಷ ಆದಮೇಲೆ ನನಗೆ ಒಂದು ಆ್ಯಕ್ಟ್ ಮಾಡಬೇಕು ಅಂತ ನನಗೆ ಅದು ಅಜೀಲ್ ಹುಟ್ಟಿದ್ದು. ಅರೆ, ಇವ್ರಿಗೆ ಇಷ್ಟು ಬೇಗ ಇಷ್ಟು ಚಿಕ್ಕ ವಯಸ್ಸಿಗೆ ನಾವು ನಾವು ಆ್ಯಕ್ಟ್ ಮಾಡಬೇಕು ಅನ್ನೋದೊಂದು ಬಂದಿರೋದು. ಆ, ಪ್ರಣಾಮ್ ಆಗ್ಬೋದು, ಖುಷಿ ಆಗ್ಬೋದು. ನಾನಂತೂ ನನಗೆ ಕೆಲವು ಖುಷಿನಲ್ಲಿ ನನಗೆ ಪ್ರಣಾಮ್ ರಿಯಲಿ ರಿಯಲಿ ಭಾಳ ಭಾಳ ಖುಷಿ ಆಯ್ತು ಪ್ರಣಾಮ್, ನಿಜ. ಯಾಕಂದ್ರೆ ನಿಮ್ಗೆ ಇಷ್ಟು ಚಿಕ್ಕ ವಯಸ್ಸಿಗೆ ನಮ್ಗೆ ಅದನ್ನ ಆಕ್ಟ್ ಮಾಡಬೇಕು ಅನ್ನೋದು ಒಂದು ಖುಷಿ ಆಗ್ಬೋದು. ಖುಷಿ ರಿಯಲಿ ರಿಯಲಿ ಅಯ್ಯೋ ಅಯ್ಯೋ ಭಾಳ ಖುಷಿ ಆಯ್ತು, ನಿಜವಾಗ್ಲೂ ಖುಷಿ ಆಯ್ತು. ಹಾಂ, ಖುಷಿ ಆಯ್ತು. ಇನ್ನು ನಮ್ಮ ಶ್ರೀಕಾಂತು, ಇದು ಮೊದಲನೇ ಸಿನಿಮಾ, ಹುಣಸೂರವರು. ಆ, ತುಂಬ ನಾನು ಅದ ದೇವಣ್ಣ ಹತ್ರ ನಾವು ಮಾತಾಡ್ತಿದ್ವಿ, ನಮಗೆಲ್ಲ ನಲವತ್ತೈದು ವರ್ಷ ಆದಮೇಲೆ ನನಗೆ ಅದು ಆ್ಯಕ್ಟ್ ಮಾಡಬೇಕು. ಪರ್ ಅಲ್ಲಿವರೆಗೂ ಪರ್ಫಾರ್ಮೆನ್ಸ್ ಮಾಡ್ಕೊಂಡಿದ್ವಿ ಆ ಊ ಅಂದ್ಕೊಂಡು. ಇದರಲ್ಲೇ ನೀವು ತುಂಬ ಇಂಟೆನ್ಸಿವ್ ಆಗಿ ಎಲ್ಲರೂ ಆ್ಯಕ್ಟ್ ಮಾಡಿದ್ದೀರಾ. ಒಂದು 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 ಫೀಲ್ ಗುಡ್ ಮೂವಿ, ಅದರಲ್ಲೇನು ಅನುಮಾನ ಇಲ್ಲ. ಶ್ರೀಕಾಂತ್ ನಿಜವಾಗ್ಲೂ ನಿಜವಾಗ್ಲೂ ಭಾಳ ಖುಷಿ ಆಯ್ತು ಶ್ರೀಕಾಂತ್, ಎಲ್ಲ ಥರದಲ್ಲೂ. ನಮ್ಮ ಕೃಷ್ಣ ಅವ್ರ ಕ್ಯಾಮ್ರಾಮನ್, ಕೃಷ್ಣ ಅವರೇ ಕೃಷ್ಣ ಅವರೇ ಏ ಖುಷಿ ಆಯ್ತು.
ಅಲ್ಲೂ ಕ್ಯಾಮ್ರಾ ಹಿಂದೆ, ಇಲ್ಲೂ ಕ್ಯಾಮ್ರಾ.
ಮ್ಯೂಸಿಕ್ ಆಗ್ಬೋದು, ಒಟ್ಟು ಅದ್ರದ್ದು ವರ್ಕ್ ಆಗ್ಬೋದು, ಯಾವುದನ್ನು ನಾವು ಇವರು ರೇಗಿಸಿದ್ವಿ. ಇರೋದು ಮೂರಡಿ ಗಾಳಿಗೆ ಗಂಡಯ್ಯಪ್ಪ ಅಂದ್ಬಿಟ್ಟು ಬಿಡ್ತಿರ್ಲಿಲ್ಲ. ಅದರ ಆ ಥರದ್ದೆಲ್ಲ ವರ್ಕ್ಸ್ನ ತೆಗ್ಸಿದ್ದಾರೆ, ಮಾಡಿದ್ದಾರೆ. ಗಿರಿ, ಶ್ರೀನಿವಾಸ್ ಪ್ರಭು ಅವರು ಎಲ್ಲರೂ ಸುಮಾರು ನಟರುಗಳು ಎಲ್ಲರನ್ನೂ, ಯಾರು ಸುಚೇಂದ್ರ ಪ್ರಸಾದ್ ಯಾರನ್ನೂ ಬಿಟ್ಟಿಲ್ಲ. ಎಲ್ಲರೂ ಒಂದು ಒಂದು ಥರದ ನಿಜವಾಗ್ಲೂ ಖುಷಿಯಾಗುವಂಥ ಸಿನಿಮಾ. ಒಂದು ನಿಮ್ಮ ತಂದೆ ತಾಯಿ, ನಿಮ್ಮ ಮಕ್ಕಳು, ಒಟ್ಟು ಕುಟುಂಬ ಎಲ್ಲ ನೆನಪಾಗುವಂಥ ಸಿನಿಮಾ. ಇದಕ್ಕೆ ನೋಡಿದ್ದೀರಾ, ಈಗ ಮತ್ತೆ ನೀವು ಅದನ್ನು ಇದನ್ನು ನಿಜವಲ್ಲ ನಿಜವಲ್ಲ ಎಲ್ಲರನ್ನೂ ಈಗ ತೋರಿಸ್ಬೇಕು ಅನ್ಸುತ್ತಾ? ಆ ರೀತಿ ಸಪೋರ್ಟ್ ಮಾಡಿದ್ರೆ ನಮ್ಗೆ ತುಂಬ ಒಳ್ಳೆಯದಾಗತ್ತೆ. ಈಗ ನೀವೇ ಪ್ರತ್ಯಕ್ಷ ಸಾಕ್ಷಿ, ನೀವೇ ನೋಡಿರೋದ್ರಿಂದ ಆ ರೀತಿ ನಮ್ಗೆ ನಿಜವಲ್ಲ ಇದೊಂದು ಒಳ್ಳೆ ಒಳ್ಳೆ ಸಿನಿಮಾ ಅಂತ ನೀವು ನಮಗೆ ಪ್ರಮೋಟ್ ಮಾಡಿದ್ರೆ ನಿಜವಲ್ಲೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ ಅಂತ ನಾವು ಕೇಳ್ಕೊತಿದ್ದೀವಿ. ಮತ್ತೆ ಇನ್ನೊಂದ್ಸರಿ Son Of ಮುತ್ತಣ್ಣ ಟೀಮ್ಗೆ ಮತ್ತು ನೀವೆಲ್ಲ ಬಂದು ನಿಮಗೆಲ್ರಿಗೂ ಶರಣು ಶರಣು ಶರಣೋ ಶರಣು. Thank you, thank you very much, thank you.